ನಾವು KRS ಪಕ್ಷದ ಹಲವು ಸಂಗಾತಿಗಳು ಇವತ್ತು ಯಾದಗಿರಿಯಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವಂತಹ ಚಿಂತನಹಳ್ಳಿ ಅನ್ನುವಂತಹ ಊರಿಗೆ ಬಂದಿದ್ದೀವಿ. ಇಲ್ಲಿ ಚಿಂತನಹಳ್ಳಿ ಪಕ್ಕದಲ್ಲಿ ಒಂದು ಬೆಟ್ಟ, ಒಂದು ರೀತಿಯಲ್ಲಿ ಈ ಸಂದರ್ಭದಲ್ಲಿ ಒಳ್ಳೆ ಗಿರಿಧಾಮದ ತರಕ್ಕೆ ಕಾಣಿಸ್ತಾ ಇದೆ, ಹಿಲ್ ಸ್ಟೇಷನ್ ತರಕ್ಕೆ. ಮಲೆನಾಡಿನ ರೀತಿಯಲ್ಲಿ ಬೆಟ್ಟಗಳಲ್ಲಿ ಒಳ್ಳೆಯ ಮರಗಳು ಹಸಿರಿಂದ ತುಂಬಿದೆ. ದಾರಿ ಉದ್ದಕ್ಕೂ ರಸ್ತೆ ಬದಿನಲ್ಲಿನೇ ನೂರಾರು ಸಾವಿರಾರು ಸೀತಾಫಲದ ಹಣ್ಣುಗಳು ಸಿಗುತ್ತೆ. ನಾವು ಇಲ್ಲಿ ಒಂದು ಸಣ್ಣ ಜಲಪಾತ ಇದೆ, ಇಲ್ಲಿ ಬಂದಿದ್ದೀವಿ. ಇದೊಂದು ಬಹಳ ಏನಂತಾರೆ, ಪ್ರಸಿದ್ಧವಾದ ಒಂದು ರೀತಿಯಲ್ಲಿ ಜನಪ್ರಿಯವಾದಂತಹ ಸ್ಥಳ. ಇದೊಂದು ಸಣ್ಣ ನೀರಿನ ಝರಿ, ಈ ಮೇಲೆ ಎಲ್ಲ ಬೆಟ್ಟ ಇರೋದ್ರಿಂದಾಗಿ ವರ್ಷ ಪೂರ್ತಿನೂ ಇಲ್ಲಿ ಸಣ್ಣದಾಗಾದ್ರೂ ನೀರು ಬರ್ತಾ ಇರುತ್ತಂತೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಆಗ್ಲೇ ಅಲ್ಲಿ ಹೇಳ್ದಂಗೆ ಸಿದ್ಧಲಿಂಗೇಶ್ವರ ಅಂತ ಒಂದು ಈ ಜಾಗಕ್ಕೆ ಸಿದ್ಧಲಿಂಗೇಶ್ವರ ಗುಹೆ ಅಥವಾ ಸನ್ನಿಧಿ ಅಂತ. ಸುಮಾರು ಒಂದು 200-300 ವರ್ಷಗಳ ಹಿಂದೆ ಸಿದ್ಧಲಿಂಗೇಶ್ವರ ಅನ್ನುವಂಥ ಒಬ್ಬ ಶರಣರು, ಅವರು ಯಾರು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ ಅಲ್ಲ, ಕಲಬುರಗಿ ಭಾಗದ ಸಿದ್ಧಲಿಂಗೇಶ್ವರ ಅನ್ನುವಂಥ ಒಬ್ಬ ಶರಣರು ಈ ಭಾಗಕ್ಕೆ ಬಂದು ಇಲ್ಲಿ ಈ ನೀರು ಬೀಳ್ತಿರುವಂತಹ ಜಾಗದಲ್ಲಿ ಇಲ್ಲಿ ಒಳಗಡೆ ಹೋದ್ರೆ ಅಲ್ಲೊಂದಷ್ಟು ಅದು ಪೂರ್ತಿಯಾಗಿ ಈಗ ಹೀಗೆ ಮೇಲೆ ಹೀಗಿರುತ್ತೆ. ಸೊ ಇಲ್ಲೊಂದು 6 ಅಡಿ 7 ಅಡಿ ದೂರದಲ್ಲಿ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಒಂದು ಸಣ್ಣ ಗುಹೆ, ತುಂಬಾ ದೊಡ್ಡದಲ್ಲ. ಆ ನೀರು ಎಲ್ಲಿ ಬೀಳ್ತಾ ಇದೆಯೋ ಇಲ್ಲಿಂದ ಒಂದು 8-10 ಅಡಿ ಒಳಗಡೆ ಅಷ್ಟೇ ಇದೆ ಅದು. ಸೊ ಈ ನೀರಲ್ಲಿ ಬಹುಶಃ ಕಡಿಮೆ ಇದ್ದಾಗ ಸ್ವಲ್ಪ ಸಲೀಸಾಗಿ ಹೋಗ್ಬೋದು, ನೀರು ಜಾಸ್ತಿ ಇದ್ದಾಗ ಎಲ್ಲ ಸೋಯ್ಕೊಂಡು ಒಂದು ರೀತಿಯಲ್ಲಿ ನಾವು ಹೇಗಿದೀವೋ ಹಾಗೆ ಹೋಗ್ಬೇಕಾಗುತ್ತೆ. ಬೇಸಿಗೆನಲ್ಲಿ ಮಳೆ ಕಡಿಮೆ ಇದ್ದಾಗ ಆರಾಮಾಗಿ ಏನಂತ ತುಂಬಾ ನೆನೆದೇನೆ ಹೋಗಿ ಬರ್ಬಹುದು. ಸೊ ಈ ಜಾಗದಲ್ಲಿ ಅವರು ಐಕ್ಯರಾಗ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಅವರ ಕೊನೆಗಾಲದಲ್ಲಿ ಬಂದು ಅವರು ಇಲ್ಲಿ ತಮ್ಮ ಕೊನೆಯ ದಿನಗಳನ್ನ ಕಳೀತಾರೆ. ಹಾಗಾಗಿ ಇದೊಂದು ರೀತಿಯಲ್ಲಿ ಸಣ್ಣ ಝರಿ ಜಲಪಾತದ ತರ. ಈ ಕಡೆ ಸ್ನಾನ ಮಾಡೋದಕ್ಕೂ ಸಾಕಷ್ಟು ಏನಂತಾರೆ ಸೇಫ್ಟಿ, ಭದ್ರತೆ ಇರುವಂತಹ ಅಂತ ಏನು ಅಪಾಯ ಆಗದಿರುವಂತಹ ಜಾಗ ಇದೆ. ಇವರು ಇಲ್ಲಿಯ ಒಳಗಡೆ ಪೂಜೆ ಮಾಡುವಂತಹ ರಾಜಣ್ಣ ಅನ್ನುವಂತಹ ಏನು ಅರ್ಚಕರು. ಈ ವಿಚಾರವಾಗಿ ಸ್ಥಳೀಯವಾಗಿ ಬನ್ನಿ, ಮುಂದೆ ಬನ್ನಿ. ಸ್ಥಳೀಯವಾಗಿ ಇಲ್ಲಿನ ಕ್ಷೇತ್ರದ್ದು ನಿಮ್ಗೆ ಇಲ್ಲಿನ ಜನ ಯಾಕೆ ಬರ್ತಾರೆ, ಎಲ್ಲಿಂದ ಬರ್ತಾರೆ, ಏನನ್ನ ಅಂದ್ರೆ ಇದು ಯಾವ ಟೈಮಲ್ಲಿ ಇಲ್ಲಿ ಏನಾದ್ರು ಪೂಜೆ ಜಾತ್ರೆ ನಡೆಯುತ್ತಾ ಅಂತ ಸ್ವಲ್ಪ ಹೇಳಿ ರಾಜಣ್ಣ.
ಮಹಾತ್ಮ ಗವಿಸಿದ್ಧಲಿಂಗೇಶ್ವರ ಸನ್ನಿಧಾನ. ಇಲ್ಲಿ ಮಹಾತ್ಮ ಗವಿಸಿದ್ಧಲಿಂಗೇಶ್ವರ ಅವರು ವನಗುಂಟಿ ಸ್ಥಳದಿಂದ ಇಲ್ಲಿಗೆ ಪಾದಯಾತ್ರೆ ಬಂದು ಗಾಜರಕೋಟೆ ಗ್ರಾಮದಲ್ಲಿ ನೆಲೆಸಿ ಅವರು ಅಲ್ಲಿ ಗೋವುಗಳನ್ನು ಕಾಯುತ್ತಿದ್ದರು. ಅಂಥ ಸಂದರ್ಭದಲ್ಲಿ ಗೋವುಗಳನ್ನು ಕಾಯ್ಕೊಂತ ಬಂದು ಇಲ್ಲೊಂದು ಪವಾಡ ಸೃಷ್ಟಿ ಮಾಡಿ ಅವರು ಕಾಶಿ, ಕೇದಾರನಾಥ ಎಲ್ಲ ಕಡೆ ಸುತ್ತಾಡಿ ಬಂದು ಈ ಸ್ಥಳದಲ್ಲಿ ಅವರು ತಪಸ್ಸು ಮಾಡಿ ಇಲ್ಲಿ ಅವರು ಐಕ್ಯ ಆದಂಥ ಸ್ಥಳ. ಹಾಗೆ ಇಲ್ಲಿಂದ ಸರಿಸುಮಾರು ತೆಲಂಗಾಣದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ ಮತ್ತು ಆಂಧ್ರದಿಂದ ಬರ್ತಾರೆ. ತುಂಬ ಜನರಿಂದ ಇಲ್ಲಿ ಭಕ್ತರು ಬಂದು ಇಲ್ಲಿ ದರ್ಶನ ಪಡೆದು ಅವ್ರ ಆಶೀರ್ವಾದ ಪಡೆದು ಹೋಗ್ತಾರೆ. ಅದೇ ರೀತಿ ಯಾವಾಗಲೂ ಕೂಡ ಗಂಗೆ ಯಾವಾಗಲೂ 336 ಯಾವತ್ತೂ ಕೂಡ ಗಂಗೆ ಅವರ ಮೇಲಿಂದ ಯಾವಾಗಲೂ ನೀರು ಬರ್ತದೆ.
ಒಂದಷ್ಟಾದ್ರೂ ನೀರು ಬರ್ತಾನೆ ಇರುತ್ತೆ.
ಯಾವಾಗಲೂ ಬರ್ತದೆ. ಸ್ವಲ್ಪ ಮಳೆಗಾಲದಲ್ಲಿ ಜಾಸ್ತಿ ನೀರು ಬರ್ತದೆ, ಜಾಸ್ತಿ ಸ್ವಲ್ಪ ಕಮ್ಮಿ ನೀರು ಬರ್ತದೆ.
ಜಾತ್ರೆ?
ಜಾತ್ರೆ ಭಾರತ ನೀರು ಬರ್ತದೆ.
ಯಾವ ಹುಣ್ಣಿಮೆ?
ಫೆಬ್ರವರಿ ತಿಂಗಳಲ್ಲಿ ಶಿವರಾತ್ರಿ ಸಂದರ್ಭದಲ್ಲ ಅಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತಾ?
ಶಿವರಾತ್ರಿ ಸಂದರ್ಭ. ನಡೀತದೆ, ರಥೋತ್ಸವ ಆಗುತ್ತೆ.
ಇಲ್ಲೇನಾದ್ರು ಆ ಸಮಯದಲ್ಲಿ ಅನ್ನದಾನ ಆ ಥರದ್ದು ಏನಾದ್ರು ಇರುತ್ತೆ?
ಅನ್ನದಾನ ಪ್ರತಿದಿನ ಅನ್ನದಾಸೋಹ ಇದೆ. ಪ್ರತಿ ದಿವಸ.
ಪ್ರತಿನಿತ್ಯ ಅನ್ನದಾಸೋಹ ಇದೆ.
ಯಾವ ಜಿಲ್ಲೆ ಇದು? ಯಾದಗಿರಿ ಜಿಲ್ಲೆ, ತಾಲೂಕು ಗುರ್ಮಿಟ್ಕಲ್, ಗುರ್ಮಿಟ್ಕಲ್ ತಾಲೂಕು.
ಯಾದಗಿರಿ ಜಿಲ್ಲೆ ಗುರುಮಿಟ್ಕಲ್ ಸರ್. ಚಿಂತನಾಳ.
ಇಲ್ಲಿಂದ ಗುರ್ಮಿಟ್ ಚಿಂತನಲ್ಲಿ ಅಥವಾ ಚಿಂತನಪಲ್ಲಿ ಲೋಕಲ್ ಅಲ್ಲಿ ಇಲ್ಲೆಲ್ಲ ಚಿಂತನಪಲ್ಲಿ, ಚಿಂತನಹಳ್ಳಿ ಅದು ಇದರಲ್ಲಿ.
ಚಿಂತನಾಳ. ಚಿಂತನಪಲ್ಲಿ, ಚಿಂತನ.
ಗುರ್ಮಿಟ್ಕಲ್ಲಿಂದ ಎಷ್ಟು ದೂರ ಇದು?
ಗುರುಮಿಟ್ಕಲ್ಲಿಂದ 15 ಕಿಲೋಮೀಟರ್ ಆಗ್ತದೆ.
ಇದರಿಂದ ಯಾವ್ದ್ರಿಂದ? ಯಾದಗಿರಿಯಿಂದ 32 ಕಿಲೋಮೀಟರ್.
ಯಾದಗಿರಿಯಿಂದ 32 ಕಿಲೋಮೀಟರ್.
ಸೊ ಬಂಧುಗಳೇ, ಇವತ್ತು ಇಲ್ಲಿ ಮಳೆ ಸೆಪ್ಟೆಂಬರ್ ಆಗ್ಲೇ ಹೇಳ್ದಂಗೆ ಸೆಪ್ಟೆಂಬರ್ 18, 2025 ಇವತ್ತು. ಈ ಭಾಗ ಅಂತೂ ಇಲ್ಲೊಂದಷ್ಟು ಸಣ್ಣ ಸಣ್ಣ ತುಂಬಾ ದೊಡ್ಡ ಬೆಟ್ಟಗಳಲ್ಲ, ಗುಡ್ಡಗಳು, ಮತ್ತೆ ಒಂದಷ್ಟು ಕಣಿವೆ ತರಹದ ಜಾಗ ಇದೆ. ಬಹಳ ಅದ್ಭುತವಾಗಿದೆ. ಈಗಂತೂ ಬೇಸಿಗೆನಲ್ಲಿ ಸಾಮಾನ್ಯ ನಿಮ್ಗೆ ಗೊತ್ತಿದೆ, ಕಲಬುರಗಿ, ಯಾದಗಿರಿ, ರಾಯಚೂರು ಈ ಭಾಗದಲ್ಲಿ ಅತಿಯಾದ ಬೇಸಿಗೆ, ಸಿಕ್ಕಾಪಟ್ಟೆ ಬಿಸಿಲು ಹಾಗೆ. ಆದ್ರೆ ಈ ಸಂದರ್ಭದಲ್ಲಿ ಮಾತ್ರ ಇದು ಮೋಡ ಮುಸುಕಿದ ವಾತಾವರಣ ಇದೆ. ಜೊತೆಗೆ ಅದ್ರ ಜೊತೆಗೆ ಇದೊಂಚೂರು ಈ ಬೆಟ್ಟಗಳಲ್ಲಿ ಮರ ಗಿಡ ಬೆಳೆಯೋ ಕಾರಣದಿಂದಾಗಿ ಬಹಳ ಅದ್ಭುತವಾಗಿದೆ ವಾತಾವರಣ. ಒಂದು ಗಿರಿಧಾಮ. ಹೇಗೆ ನಾವು ನಂದಿ ಬೆಟ್ಟಕ್ಕೆ ಹೋಗ್ತೀವೋ, ನಂದಿ ಬೆಟ್ಟ ಹೇಗಿರುತ್ತೋ ಬಹುತೇಕ ವರ್ಷದ ಬಹುತೇಕ ದಿನಗಳಲ್ಲಿ ಆ ರೀತಿಯಲ್ಲಿ ಇಲ್ಲಿ ಹಸಿರಿನಿಂದ ತುಂಬಿದೆ. ಈ ಸಂದರ್ಭದಲ್ಲಿ ಈಗಾಗಲೇ ಹೇಳಿದಂಗೆ ಯಾದಗಿರಿಯಿಂದ ಇಲ್ಲಿಗೆ ಒಂದು 40 ಕಿಲೋಮೀಟರ್, ಗುರುಮಿಟ್ಕಲ್ಲಿಂದ ಒಂದು 15 ಕಿಲೋಮೀಟರ್. ಈ ಜಾಗ ಆಗ್ಲೇ ಹೇಳಿದಾಗೆ ಸ್ವಲ್ಪ ಬೇರೆ ಸಮಯದಲ್ಲಿ ಬಂದ್ರು ಒಂಚೂರು ನೀರು ಬರ್ತಾನೆ ಇರುತ್ತೆ. ನೀರು ಬರ್ತಾನೆ ಇದ್ರೂನು ಬೇಸಿಗೆನಲ್ಲಿ ಬಹಳ ಸಲೀಸಾಗಿ ಹೋಗ್ಬೋದಲ್ಲ ಒಳಗಡೆಗೆ, ಇಷ್ಟು ನೀರು ಇರೋದಿಲ್ಲ,
ಹಾ, ಒಂದ್ ನಾಲ್ಕು, ಇಲ್ಲ ಸರ್, ಒಂದ್ 4ರಿಂದ 5 ಇಂಚಷ್ಟು ನೀರು ಬೀಳುತ್ತೆ ಸರ್.
ನೀರು ಬರ್ತಾ ಇರುತ್ತೆ. ಹಾಗಾಗಿ ಏನು ನೆನೆದೇನೆ ಒಳಗಡೆ ಹೋಗ್ಬೋದು, ನೆನೆಬೇಕು, ನಿಂತ್ಕೊಂಡೇ ಹೋಗ್ಬೇಕು.
4 ಇಂಚ್. ಇಲ್ಲ ಸರ್, ನೆನೆಸ್ಕೊಂಡೇ ಹೋಗ್ಬೋದು ಸರ್.
ಸೊ ಈಗಂತೂ ಸ್ವಲ್ಪ ಎಲ್ಲರೂ ಹೋಗೋದಕ್ಕಾಗೋದಿಲ್ಲ. ಈಗ ಈ ಒಳಗಡೆಗೆ ನೆನೆದೇ ಹೋಗ್ಬೇಕು, ಮತ್ತೆ ಅಲ್ಲಿ ಏನು ಕಾಣಿಸೋದಿಲ್ಲ ಒಳಗಡೆಗೆ. ಒಂಚೂರು ಪೂರ್ತಿ ಬಗ್ಗಿ ಹೋಗ್ಬೇಕು, ಇಲ್ಲಾಂದ್ರೆ ನೀರಲ್ಲಿ ಮುಂದಕ್ಕೆ ಹೋಗ್ಬಿಟ್ರೆ ತಲೆ ಗಿಲೆಗೆಲ್ಲ ಏಟ್ ಬೀಳುತ್ತೆ. ಹಾಗಾಗಿ ಸ್ವಲ್ಪ ಬೇಸಿಗೆನಲ್ಲಿ ಬಂದಾಗ ಮಾತ್ರ ಒಳಗಡೆ ಹೋಗ್ಬೋದು. ಒಳಗಡೆ ಒಂದು ಏನು ಒಂದು ಲಿಂಗಾಕಾರದ ಒಂದು ಲಿಂಗ ಇದೆ, ಮತ್ತೆ ಅದಕ್ಕೆ ಅವರು ಪ್ರಭಾವಳಿಯನ್ನ, ಶಿವನ ಪ್ರಭಾವಳಿಯನ್ನ ಹಾಕಿದ್ದಾರೆ. ಒಳಗಡೆ ಅವರು ಪೂಜೆನೂ ಮಾಡ್ತಾರೆ. ಒಂದ್ ರೀತಿನಲ್ಲಿ ತುಂಬಾ ಆಗ್ಲೇ ಹೇಳದಂಗೆ ಪ್ರಕೃತಿ ಸೌಂದರ್ಯದಿಂದ ತುಂಬಿರುವಂತಹ ಜಾಗ ಇದು. ಈ ಭಾಗದಲ್ಲಿ ಈ ತರಹ ಪ್ರದೇಶಗಳು ತುಂಬಾ ಅಪರೂಪ. ನಾವು ಮೊನ್ನೆ ಬಳ್ಳಾರಿಗೆ ಹೋದಾಗ ಸಂಡೂರು ಹೇಗೆ ನೋಡೋದು ಆ ತರಕ್ಕೆ, ಆದ್ರೆ ಸಂಡೂರಿನಷ್ಟು ತುಂಬಾ ದೊಡ್ಡ ಬೆಟ್ಟಗಳು, ಅರಣ್ಯ ಇಲ್ಲಿಲ್ಲ. ಇದೊಂದು ಬಹುಶಃ ಒಂದು 5-10 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಮಾತ್ರ ಇರುವಂತಹ ಬೆಟ್ಟಗಳಲ್ವಾ ಇವು? ಇನ್ನೆಷ್ಟು ದೂರ ಹೋಗ್ಬೇಕು ಇದೆಲ್ಲ? ಇದು ಬೆಟ್ಟಗಳು ಮುಗಿಬೇಕು ಅಂದ್ರೆ 4-5 ಕಿಲೋಮೀಟರ್, ಒಂದು 4-5, 5-6 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಫಾಸಲೆಯಲ್ಲಿ ಮಾತ್ರ ಇರುವಂತಹ ಗುಡ್ಡಗಳು ಇವು.
4 ಕಿಲೋಮೀಟರ್.
ಒಳ್ಳೆಯ ಹಸಿರಿನಿಂದ ತುಂಬಿವೆ. ಮತ್ತೆ ಇಲ್ಲಿ ದಾರಿಲಿ ಬರ್ತಾ ಇಲ್ಲಿ ಹತ್ರ ಹತ್ರ ಬಂದಾಗಂತೂ ಒಂದು ರೀತಿಯಲ್ಲಿ ಸ್ಟೆಪ್ಪಿ ಏನಂತಾರೆ, ಆ ಕಣಿವೆ ಎರಡೆರಡು ಬೆಟ್ಟಗಳ ಮಧ್ಯದಲ್ಲಿ ತರ ಗುಡ್ಡಗಳ ಮಧ್ಯದಲ್ಲಿ ಮಾಡಿರೋದ್ರಿಂದ, ಅಲ್ಲಿ ವ್ಯವಸಾಯ ಮಾಡಿರೋದ್ರಿಂದಾಗಿ ಒಳ್ಳೆಯ ತೊಗರಿ ಬೆಳೆದಿದ್ದಾರೆ. ಆ ತೊಗರಿ ಅಂತೂ ಒಂದು ಬಹಳ ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ನೋಡೋದಕ್ಕೆ. ಅದು ಬೆಳೆದಿರುವಂತ ರೀತಿ ಸ್ಟೆಪ್ ಬೈ ಸ್ಟೆಪ್. ಈಗ ನಾವು ಕೆಲವೊಂದು ಈ ಚೈನಾದಲ್ಲೋ, ಇಂಡೋನೇಷ್ಯಾ, ಮಲೇಷ್ಯಾದಲ್ಲೋ ಭತ್ತ ಬೆಳೆದಿರುವಂತಹ ಒಂದು ಮೆಟ್ಟಿಲು ಮಾಡಿಕೊಂಡು ಅಲ್ಲಿ ಬೆಳೆದಿರೋ ರೀತಿಯಲ್ಲಿ ಇಲ್ಲಿ ಬಹಳ ಅದ್ಭುತವಾಗಿ ಆ ತರಹದ ಒಂದು ತೊಗರಿ ಬೆಳೆದಿದ್ದಾರೆ. ಇದು ಆಗಲೇ ಹೇಳಿದಾಗೆ ಚಿಂತನಹಳ್ಳಿ, ಯಾದಗಿರಿ ಜಿಲ್ಲೆ, ಗುರುಮಿಟ್ಕಲ್, ಮಹಾತ್ಮ ಗವಿಸಿದ್ಧಲಿಂಗೇಶ್ವರ ಸನ್ನಿಧಿ. ಹೇಳಪ್ಪ.
ಇದು ನಮ್ಮ ಹುಟ್ಟೂರು. ಈ ಹರಿಯೋ ಗಂಗೆ ಎಷ್ಟು
ಯಾದಗಿರಿ. ಇವರು ಜಗನ್ನಾಥ್, KRS ಪಕ್ಷದ ಜಿಲ್ಲಾ ಅಧ್ಯಕ್ಷರು.
ಎಷ್ಟು ಈ ಹರಿಯೋ ನೀರಿನ ಗಂಗೆ ಎಷ್ಟು ಪವಿತ್ರವಾಗಿದೆಯೋ, ಈ ಭಾಗದಲ್ಲಂತೂ ಈ ನೀರನ್ನು ಒಯ್ದು ಎಲ್ಲ ಮನೆ ಮನೆಯಲ್ಲಿ ಒಡ್ಕೊಂಡ್ಬಿಟ್ರೆ ಎಲ್ಲಾನು ಶುದ್ಧ ಆಗುತ್ತೆ ಅಂತೇಳಿ, ಅದೇ ತರ ನಮ್ಮ ರಾಜ್ಯಕ್ಕೆ ಪರಿಶುದ್ಧವಾದ ಒಬ್ಬ ವ್ಯಕ್ತಿಯನ್ನು ಇಲ್ಲಿ ತನಕ ಕರ್ಕೋಬೇಕಂದ್ರೂ ನಮ್ಮ ಗವಿಸಿದ್ಧಲಿಂಗೇಶ್ವರ ನನಗೂ, ಹೋಗಪ್ಪ, ನೀನು ಇಲ್ಲಿ ನಿಂತು ಸಾಲಲ್ಲ, ನೀನು ಮುಂದೆ ಹೋಗು, ಒಬ್ಬ ವ್ಯಕ್ತಿ ಸಿಗ್ತಾವೆ, ಆ ವ್ಯಕ್ತಿಯನ್ನು ಕರ್ಕೊಬಂದು ಇಡೀ ರಾಜ್ಯವನ್ನು ಮುಖ್ಯಮಂತ್ರಿ ಆಗುವಷ್ಟು ಎತ್ತರಕ್ಕೆ ಇಲ್ಲಿ ಬಂದಂತವ್ರು. ನಮ್ಮ ತಂದೆ ಹೇಳಿದ್ರು, ಬಹಳ ವರ್ಷದಿಂದ ಅವ್ರು ಒಂದು MLA ಸ್ಥಾನನೂ ಅರ್ಹತರಾಗಿರ್ಲಿಲ್ಲ. ಇಲ್ಲಿ ಬಂದು ಬೇಡ್ಕೊಂಡು ಹೋದ್ಮೇಲೆ ಅದೇ ಒಂದು 3-4 ತಿಂಗಳಲ್ಲಿ ಆಗ್ಬಿಟ್ರು. ಆ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ಮುಖ್ಯಮಂತ್ರಿ ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಇಡೀ ಕರ್ನಾಟಕಕ್ಕೆ ಈ ಭಾಗದಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಅಷ್ಟು ದೊಡ್ಡ ದೊಡ್ಡ ದೇವಸ್ಥಾನವಿಲ್ಲ. ಇಲ್ಲಿಗಂತೂ ಸಾವಿರಾರು ಗಟ್ಟಲೆ, ಪ್ರತಿದಿನ ನೂರಾರು ಗಟ್ಟಲೆ ಬರ್ತವೆ. ಇಂಥ ವ್ಯಕ್ತಿಯನ್ನು ಪಡೆದಂತ ನಾವು ಧನ್ಯ. ನಮ್ಮ ಗವಿಸಿದ್ಧಲಿಂಗೇಶ್ವರ ಆಶೀರ್ವಾದದಿಂದ ನಾನು ಅಲ್ಲಿ ತನಕ ತಲುಪಿದ್ದೀನಿ. ಒಂದು ಹಳ್ಳಿ ಹುಡುಗ ನಾನು, ಚಿಕ್ಕ ಹಳ್ಳಿ. ದಯವಿಟ್ಟು ಅವರ ನಮ್ಮ ಗುರುಗಳ ಆಶೀರ್ವಾದ ನಮ್ಮ ಅಧ್ಯಕ್ಷರ ಮೇಲೆ ಬಿದ್ದುಬಿಟ್ಟು ಆದಷ್ಟು ಬೇಗ ಮುಖ್ಯಮಂತ್ರಿಯಾಗಿ ಪುನಃ ಬರಲಿ ಅಂತೇಳಿ ಆಶೀರ್ವಾದ.
ಇಲ್ಲೇನ್ ನೀರು ತಗೊಂಡು ಹೋಗ್ತಾರೆ ಮನೆಗಳಿಗೆ?
ಹೌದು ಸರ್, ಇದೇ ನೀರಿನ ಸರ್.
ಬಾಟಲ್ ತಗೊಂಡು ಹೋಗ್ತಾರೆ, ಒಯ್ತಾರೆ. ಗಂಗಾ ಜಲ ತಗೊಂಡು ಹೋದ ಹಾಗೆ. ಏನ್ ಮಾಡ್ತಾರೆ ಅದನ್ನ? ಪ್ರಸಾದ ತಗೋತಾರ?
ಮನೆಯಲ್ಲೆಲ್ಲ ಹೊಡಿತಾರೆ ಸರ್.
ಮನೆಯೆಲ್ಲ ಹೊಡೆದು
ಶುದ್ಧ ಸ್ವಚ್ಛ ಮಾಡೋದು
ಪ್ರೋಕ್ಷಣೆ ಮಾಡ್ತಾರೆ. ಮನೆಯಲ್ಲೆಲ್ಲ ಸಿಂಪಡಿಸ್ತಾರೆ, ಶುದ್ಧ ಮಾಡ್ದಂಗೆ.
ತುಂಬಾ. ಜಾತ್ರೆ ಸಮಯದಲ್ಲಿ ಅಂತೂ ಒಂದು ತಿಂಗಳ ಮೊದಲೆಲ್ಲ ಮಾಡ್ತಿದ್ದಿಲ್ಲ. ಸುಮಾರು ಈಗ 15 ವರ್ಷದಿಂದ ನಮ್ಮೂರಲ್ಲಿ ಒಂದು ಯಾವುದು ಮಾಂಸಾಹಾರವನ್ನು ತಿನ್ಲಾರ್ದಂಗೆ ಜಾತ್ರೆ ಮುಗಿಯ ಗಂಟಲು, ಶಿವರಾತ್ರಿ ಮುಗಿಯ ಗಂಟಲು ಅಚ್ಚುಕಟ್ಟಾಗಿ ಮಾಡ್ತಾ ಇವೆ. ಮೊದಲಿದ್ದ ಗ್ರಾಮಕ್ಕೂ ಈಗಿದ್ದ ಗ್ರಾಮಕ್ಕೂ ತುಂಬಾ ವ್ಯತ್ಯಾಸ ಕಾಣ್ತಾ ಇದೀವಿ. ಅವ್ರನ್ನ ತುಂಬಾ ಹಚ್ಕೊಂಡು ಜನಗಳು ಮುಂದುವರಿತಾ ಇದ್ದಾರೆ.
ಮತ್ತೆ ನಾಗ್ಲೇ ಹೇಳ್ದಂಗೆ ನಾನು ಅಲ್ಲಿ ಒಳಗಡೆನು ಕೇಳ್ಕೊಂಡಿದ್ದಿಷ್ಟೇ. ಏನ್ ಕೇಳ್ಕೊಂಡೆ ನಾನು? ಜನ ಶಾಂತಿ, ಸುಖ, ನೆಮ್ಮದಿ, ವರ್ಷ ವರ್ಷಕ್ಕೆ ಸರಿಯಾದ ಮಳೆ ಬೆಳೆಗಳಾಗ್ಲಿ, ಜನ ಸುಖ, ಶಾಂತಿ, ನೆಮ್ಮದಿ, ನ್ಯಾಯ, ನೀತಿ, ಧರ್ಮದಿಂದ ಬದುಕಲಿ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು.
ಬೆಂಗಳೂರು ಕೂಲಿ ಕಾರ್ಮಿಕರು ನಮ್ಮ ಊರಲ್ಲಿ ಇದ್ದಾರೆ.
ತುಂಬಾ ಯಾದಗಿರಿ ಅವರು ಬಹಳ ಇದ್ದಾರೆ.
ಅವರೇ ದಾಸೋಹ ಮಾಡ್ತಾ ಇದ್ದಾರೆ.
ದಾಸೋಹ ಮಾಡ್ತಾರೆ.
ನಮ್ಮೂರಿನವರು
ಸ್ವತಃ ಅವರೇ ಸರ್ ಸಂಘಟಕ.
ಇಲ್ಲಿಂದ ಹೋಗಿ ಬೆಂಗಳೂರಲ್ಲಿ ಸಂಪಾದನೆ ಮಾಡ್ಕೊಂಡು ಬಂದು ಇಲ್ಲಿ ದಾಸೋಹ ಮಾಡ್ತಾರೆ.
ಅಲ್ಲಿ ಕೆಲಸ ಅನ್ನದಾಸೋಹ, ಪ್ರತಿ ದಿವಸ ಅನ್ನದಾಸೋಹ ಅವ್ರದ್ದೇ ರೀ.
ಅವ್ರು ಬದುಕು ಕಟ್ಕೊಳ್ಳಂಗ ಆಗ್ಬೇಕು.
ಬದುಕು.
ಹಂಗಾಗಿ ಈ ಭಾಗದಲ್ಲೂ ಜನಸಂಖ್ಯೆ ಕಡಿಮೆ ಕಡಿಮೆ, ವಿಶಾಲವಾದ ಪ್ರದೇಶ.
ಹೌದು.
ಇಲ್ಲಿ ಸರಿಯಾದ ಸರ್ಕಾರ ಸೂಕ್ತವಾದ ಸೌಲಭ್ಯಗಳನ್ನು ನಿರ್ಮಿಸಿಕೊಟ್ರೆ ಬಹಳ ದೊಡ್ಡ ಜಿಲ್ಲೆಗಳು ಇವೆಲ್ಲ, ಜನಸಂಖ್ಯೆ ತುಂಬಾ ಕಡಿಮೆ.
ಸರಿ.
ಹಾಗಾಗಿ ಇಲ್ಲಿ ಬಹಳ ನೆಮ್ಮದಿ, ಗೌರವ, ಘನತೆ, ಸಮೃದ್ಧಿ, ಶ್ರೀಮಂತಿಕೆಯಿಂದ ಬದುಕಬಹುದು. ಆದ್ರೆ ಇಲ್ಲಿರುವಂತಹ ಒಂದು ಭ್ರಷ್ಟ ರಾಜಕಾರಣ, ಭ್ರಷ್ಟ ಅಧಿಕಾರಿಗಳು, ಒಂದು ರೀತಿಯ ಅನೀತಿಯುತ ಪದ್ಧತಿಗಳು ಇವೆಲ್ಲಾನು ಇಲ್ಲಿನ ಜನರಲ್ಲಿ ಬಡತನವನ್ನ ಇಟ್ಟಿದೆ. ಅದು ನಿಮ್ಗೆ ಸಿದ್ಧಲಿಂಗೇಶ್ವರರು ಸೇರಿದಂತೆ ಜನಸಾಮಾನ್ಯರು ಆ ಒಂದು ಇದನ್ನ ಏನು ನ್ಯಾಯ ನೀತಿ ಧರ್ಮದಿಂದ ಅವರ ಆಶೀರ್ವಾದದಲ್ಲಿ ನಡೆದ್ರೆ ಇಲ್ಲೂ ಒಂದು ಒಳ್ಳೆಯ ಸಮೃದ್ಧವಾದ ಸಮಾಜ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.